ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಭಾರತದಲ್ಲಿ ಬಂಗಾರದ ಬೆಲೆ ಹಾಗೂ ಬೆಳ್ಳಿಯ ಬೆಲೆ ಏರಿಕೆಯ ಬಗ್ಗೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಗಗನಕ್ಕೇರುತ್ತಿರುವುದು ಏಕೆ? ಸಂಪೂರ್ಣ ಮಾಹಿತಿ ಇಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲೇ ಭಾರತದ ಹೂಡಿಕೆ ಮಾರುಕಟ್ಟೆಯಲ್ಲಿ ದೊಡ್ಡ ಸಂಚಲನ ಸೃಷ್ಟಿಯಾಗಿದೆ. ಬಂಗಾರದ ಬೆಲೆ ಹತ್ತು ಗ್ರಾಮಿಗೆ ಬರೋಬ್ಬರಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ತಲುಪಿದರೆ, ಇತ್ತ ಬೆಳ್ಳಿಯ ಬೆಲೆ ಕೆಜಿಗೆ ನಾಲ್ಕು ಲಕ್ಷ ರೂಪಾಯಿ ಗಡಿ ದಾಟಿದೆ. ನಮ್ಮ ಬಳಿ ಇರುವ ಚಿನ್ನದ ಬೆಲೆ ಇಷ್ಟೊಂದು ಏರುತ್ತಿರುವುದು ಖುಷಿಯ ವಿಚಾರ. ಆದರೆ ಇದು ಇಲ್ಲಿಗೆ ನಿಲ್ಲುತ್ತಾ ಅಥವಾ ಕುಸಿಯುತ್ತಾ ಎನ್ನುವ ಆತಂಕ ಎಲ್ಲರಲ್ಲೂ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಈ ಮಟ್ಟಕ್ಕೆ ಏರಲು ಪ್ರಮುಖ ಐದು ಕಾರಣಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇ ಮತ್ತು ಪ್ರಮುಖ ಕಾರಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತಿರುವ ಯುದ್ಧದ ಭೀತಿ. ವಿಶೇಷವಾಗಿ ಅಮೆರಿಕ ಮತ್ತು ಇರಾನ್ ನಡುವಿನ ಹೆಚ್ಚುತ್ತಿರುವ ಉದ್ವಿಗ್ನತೆಯಿಂದಾಗಿ ಜಾಗತಿಕ ಹೂಡಿಕೆದಾರರು ಭಯಭೀತರಾಗಿದ್ದಾರೆ. ಕಾರಣ ಅಮೆರಿಕನ್ ಡಾಲರ್ ಮೌಲ್ಯದಲ್ಲಿ ಕಂಡುಬರುತ್ತಿರುವ ಕುಸಿತ. ಡಾಲರ್ ಮೌಲ್ಯ ದುರ್ಬಲಗೊಂಡಾಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಏರುತ್ತದೆ. ಅದರಲ್ಲಿ ವಿಶೇಷವಾಗಿ ಅಮೆರಿಕದ ಹೊಸ ತೆರಿಗೆ ನೀತಿಗಳು ಮತ್ತು ವ್ಯಾಪಾರ ನಿರ್ಬಂಧಗಳು ಡಾಲರ್ ಮೇಲಿನ ನಂಬಿಕೆಯನ್ನು ಕಡಿಮೆ ಮಾಡುತ್ತಿವೆ. ಬೆಳ್ಳಿಯ ವಿಷಯಕ್ಕೆ ಬರೋಣ. ಬೆಳ್ಳಿಯ ಬೆಲೆ ನಾಲ್ಕು ಲಕ್ಷ ದಾಟಲು ಕೇವಲ ಹೂಡಿಕೆ ಮಾತ್ರ ಕಾರಣವಲ್ಲ. ಬದಲಾಗಿ ಸೋಲಾರ್ ಪ್ಯಾನಲ್ಸ್, ಎಲೆಕ್ಟ್ರಿಕ್ ವೆಹಿಕಲ್ಸ್ ಮತ್ತು ಎಐ ಡೇಟಾ ಸೆಂಟರ್ಗಳಲ್ಲಿ ಬೆಳ್ಳಿಯ ಬಳಕೆ ಹೆಚ್ಚು. ಆದರೆ ಬೆಳ್ಳಿಯ ಉತ್ಪಾದನೆ ಅಷ್ಟು ವೇಗವಾಗಿ ಆಗುತ್ತಿಲ್ಲ. ಈ ಸಪ್ಲೈ ಶಾರ್ಟೇಜ್ ಕಾರಣದಿಂದಾಗಿ ಬೆಳ್ಳಿಯ ಬೆಲೆ ಚಿನ್ನಕ್ಕಿಂತ ವೇಗವಾಗಿ ಏರುತ್ತಿದೆ. ಹಾಗಾದರೆ ಈಗ ಚಿನ್ನ ಖರೀದಿಸಲು ಸರಿಯೇ? ತಜ್ಞರ ಪ್ರಕಾರ ಮಾರುಕಟ್ಟೆಯಲ್ಲಿ ಸ್ವಲ್ಪ ಏರಿಳಿತಗಳಾದರೂ ದೀರ್ಘಕಾಲ ದೃಷ್ಟಿಯಿಂದ ಬೆಲೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ನೆನಪಿಡಿ, ಯಾವುದೇ ಹೂಡಿಕೆ ಮಾಡುವ ಮೊದಲು ಮಾರುಕಟ್ಟೆಯನ್ನು ಸರಿಯಾಗಿ ಗಮನಿಸಿ. ಒಂದು ಮುಖ್ಯ ವಿಷಯವೇನೆಂದರೆ, ನಮ್ಮ ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ಈಗ ಡಾಲರ್ ಬಿಟ್ಟು ಚಿನ್ನದ ಮೇಲೆ ಹೆಚ್ಚು ನಂಬಿಕೆ ಇಡುತ್ತಿದೆ. ಕಳೆದ ಒಂದು ವರ್ಷದಲ್ಲಿ ಆರ್ ಬಿ ಐ ತನ್ನ ಚಿನ್ನದ ಸಂಗ್ರಹವನ್ನು ಬರೋಬ್ಬರಿ ನೂರ ಹದಿನೇಳು ಬಿಲಿಯನ್ ಡಾಲರ್ಗೆ ಏರಿಸಿಕೊಂಡಿದೆ. ದೊಡ್ಡ ದೊಡ್ಡ ಬ್ಯಾಂಕುಗಳೇ ಚಿನ್ನ ಖರೀದಿಸುತ್ತಿದೆ ಎಂದರೆ ಇದರ ಬೆಲೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗುವ ಸೂಚನೆ ಇದೆ. ಚಿನ್ನ ಮತ್ತು ಬೆಳ್ಳಿ ಈಗ ಕೇವಲ ಆಭರಣಗಳಲ್ಲ.
ಅವು ನಿಮ್ಮ ಆರ್ಥಿಕ ಭದ್ರತೆಯ ಅಸ್ತ್ರಗಳು. ನೀವು ಈಗ ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ ಮಾರುಕಟ್ಟೆಯ ಸಣ್ಣ ಕುಸಿತಗಳಿಗಾಗಿ ಕಾಯುವುದು ಉತ್ತಮ. ನಿಮ್ಮ ಪ್ರಕಾರ ಈ ವರ್ಷದ ಅಂತ್ಯಕ್ಕೆ ಚಿನ್ನದ ಬೆಲೆ ಎಷ್ಟಾಗಬಹುದು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಪ್ರಕಾರ ಈ ವರ್ಷದ ಅಂತ್ಯಕ್ಕೆ ಚಿನ್ನದ ಬೆಲೆ ಎಷ್ಟಾಗಬಹುದು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕೊನೆಯದಾಗಿ ಹೇಳಬೇಕೆಂದರೆ, ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಲ್ಲಿ ಕಂಡುಬರುತ್ತಿರುವುದು ಈ ಅಭೂತಪೂರ್ವ ಏರಿಕೆ ಕೇವಲ ಒಂದು ಸಣ್ಣ ಬದಲಾವಣೆಯಲ್ಲ. ಇದು ಜಾಗತಿಕ ಆರ್ಥಿಕತೆಯ ಹೊಸ ದಿಕ್ಕಿನ ಮುನ್ಸೂಚನೆ. ನೀವು ಹೂಡಿಕೆದಾರರಾಗಲಿ ಅಥವಾ ಸಾಮಾನ್ಯ ಗ್ರಾಹಕರಾಗಲಿ, ಇಂದಿನ ಮಾರುಕಟ್ಟೆಯ ಈ ಏರಿಳಿತಗಳನ್ನು ಗಮನಿಸುವುದು ಉತ್ತಮ. ಈಗಲೇ ಚಿನ್ನವನ್ನು ಖರೀದಿಸಲು ಮುಂದಾಗುವ ಮುನ್ನ ಒಂದು ವಿಷಯ ನೆನಪಿರಲಿ. ಮಾರುಕಟ್ಟೆ ಯಾವಾಗಲೂ ಒಂದೇ ಸಮನೆ ಏರುವುದಿಲ್ಲ. ಸಣ್ಣ ಪ್ರಮಾಣದ ಬೆಲೆ ಕುಸಿತ ಉಂಟಾದಾಗ ಹೂಡಿಕೆ ಮಾಡುವುದು ಜಾಣತನ. ಅಲ್ಲದೆ ನಿಮ್ಮ ಒಟ್ಟು ಹೂಡಿಕೆಯ ಶೇಕಡ ಹತ್ತರಿಂದ ಹದಿನೈದರಷ್ಟು ಮಾತ್ರ ಚಿನ್ನ ಅಥವಾ ಬೆಳ್ಳಿಯ ಮೇಲೆ ಇರಿಸುವುದು ಸುರಕ್ಷಿತ ಎಂಬುದು ತಜ್ಞರ ಸಲಹೆ. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಚಿನ್ನ ಮತ್ತು ಬೆಳ್ಳಿಯ ಇಂದಿನ ಬೆಲೆಯ ಬಗ್ಗೆ ನಿಮ್ಮ ವೈಯಕ್ತಿಕ ಅನಿಸಿಕೆಗಳೇನು? ಈ ವರ್ಷ ಬೆಳ್ಳಿ ಹದಿನೈದು ಲಕ್ಷ ಮುಟ್ಟುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಆರ್ಥಿಕ ಮತ್ತು ಮಾರುಕಟ್ಟೆಯ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್‌ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.